ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಗುರುವಾರದ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಗುರುವಾರ ಅಂದರೆ ನನಗೊಂಥರ ಸ್ಪೆಷಲ್ ಡೇ ಇದ್ದಂಗೆ. ಸೊ ಬೆಳಗ್ಗೆನೇ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಅಂದರೆ ನೈಟೇ ನಾನು ಓವರ್ ನೈಟೇ ಕಿಚನೆಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಕಸ ಹೊಡೆದು ನೆಲ ಸಾರಿಸಿ ಸ್ನಾನ ಮಾಡಿ ಪೂಜೆ ಮಾಡಿದರೆ ಕಂಪ್ಲೀಟಾಗಿ ಆಗುತ್ತೆ ಕೆಲಸ. ಸೊ ಇವತ್ತು ನಾನು ಪುಟ್ಟ ಕೃಷ್ಣನ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಹಾಸನಾಂಬೆಗೆ ಹೋಗಿದ್ನಲ್ವ, ಅಲ್ಲಿಂದ ತೊಗೊಂಬಂದಿದ್ದೆ ಕೃಷ್ಣನ. ಲಾಸ್ಟ್ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ ಪುಟ್ಟದಾಗಿ. ಸೊ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು, ಖಂಡಿತ ಸಪೋರ್ಟ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಈ ಥರ ಸಿಂಪಲಾಗಿ ಪೂಜೆ ಮಾಡಿದೆ. ಆ್ಯಂಡ್ ಗುರುವಾರ ಅಂತಂದರೆ ಒಂಥರ ನೆಮ್ಮದಿ ಅನಿಸುತ್ತೆ ನನಗೆ. ಪೂಜೆ ಮಾಡೋವರೆಗೂ ಒಂದು ಲೋಟ ನೀರು ಕೂಡ ನಾನು ಕುಡಿಯೋದಿಲ್ಲ. ಆ್ಯಂಡ್ ಅದು ಎಷ್ಟೊತ್ತನ ಆಗಿರಲಿ, ನಾನು ಪೂಜೆ ಮಾಡಿಬಿಟ್ಟೇ ಊಟ ತಿಂಡಿ ಎಲ್ಲ. ಆ್ಯಂಡ್ ಇವತ್ತು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಡೈರೆಕ್ಟಾಗಿ ತಿಂಡಿನೇ ಮಾಡ್ಕೊಳ್ತಾ ಇದ್ದೀನಿ. ಜೀನಿ ಏನು ಕುಡಿತಾ ಇಲ್ಲ. ಸೊ ಯಾ, ಕೊನೆವರೆಗೂ ವಿಡಿಯೋ ನೋಡಿ.
ನೋಡು.
ಹಾಯ್, ನಾನು ಅಪ್ಪಾಜಿ ಹೋತು.
ಹಾಯ್ ಗಾಯ್ಸ್, ಎಲ್ಲಿಗೋಯ್ತು?
ಗಾಡಿಗೆ.
ಪೂಜೆ ಆಯ್ತಾ?
ಪೂಜೆ ಆಯಿತು.
ಏನು ತಿಂದೆ ತಿಂಡಿ?
ಅನ್ನ ಸಾರು ಮುದ್ದೆ.
ಏಯ್, ದೋಸೆ ತಾನೆ?
ಇದು. ಏ, ನೀನಂತೂ.
ದೋಸೆ ತಾನೇ ತಿಂದಿದ್ದು?
ನೀನು ತಿಂದಿದ್ದು.
ನೀನೇನು ತಿಂದೆ ಹೇಳು.
ನಾನು ದೋಸೆ ತಿಂದೆ, ಮಜ್ಜಿಗೆ ತಿಂದೆ.
ಒಂದು ದೋಸೆ ತಿಂದ್ಲು, ಆಮೇಲೆ ಒಂದು ಆಪಲ್ ತಿಂದ್ಲು ಅಲ್ಲಪ್ಪ? ಗುಡ್ ಗರ್ಲ್ ಅಲ್ಲಪ್ಪ?
ಹ್ಮ್, ನಾನು ಗೊತ್ತು.
ಸರಿ, ಬಾಯ್ ಮಾಡು ಅವ್ರಿಗೆ.
ಒಂದೈತೆ.
ಅವ್ರಿಗೆ ಹೇಳು, ಸಬ್ಸ್ಕ್ರೈಬ್ ಮಾಡು ಅಂತ ಹೇಳು.
ಬುದ್ಧಿಯ. ಚಿಪ್ ಮಾಡಿ, ಚಿಪ್ ಮಾಡಿ.
ಲೈಕ್ ಮಾಡಿ,
ಏನು ಮಾಡಿ, ನೇತು ಮಾಡಿ, ಚೇಂಜ್ ಮಾಡಿ.
ಶೇರ್ ಮಾಡಿ. ಪೂಜೆ ಮಾಡ್ದ ನೀನು ಜೇಜಿಗೆ?
ಹ್ಮ್, ಪೂಜೆ ಮಾಡಿ. ಅಯ್ಯ, ಅನ್ನ ತಿಂದೆ ಆಗ.
ಓಕೆ ಗೈಸ್, ಪೂಜೆ ಎಲ್ಲ ಮುಗೀತು. ಈಗ ಪುಟ್ ಪುಟ್ ದೋಸೆ ಹಾಕ್ಕೊಟ್ಟೆ ಪಾಪುಗೆ. ಇವಾಗ ನಾನು ದೋಸೆ ತಿನ್ನಬೇಕು. ಗುರುವಾರ ಹೇಗಾಗುತ್ತೆ ಅಂತಂದರೆ, ವಾರ ಅಂದ್ಕೊಂಡು ಮನೆ ಕೆಲಸ ವಾರ ಅಂದ್ಕೊಂಡು ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಗುರುವಾರ ಮಾತ್ರ ಈ ಡಯಟ್ ಗಿಯಟ್ ಏನೂ ಇರಲ್ಲ, ಜಸ್ಟ್ ಬಿಸಿನೀರು ಕುಡಿತೀನಿ. ಅಂದರೆ ಜೀನಿ ಎಲ್ಲ ತಗೊಳ್ಳಲ್ಲ, ಯಾಕಂದರೆ ಆಲ್ರೆಡಿ ಲೇಟ್ ಆಗಿರುತ್ತೆ, ಹತ್ತುವರೆ ಹನ್ನೊಂದು ಗಂಟೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಡೈರೆಕ್ಟು ಇವತ್ತು ತಿಂಡಿ ತಿಂತಾಯಿದ್ದೀನಿ, ದೋಸೆ ಮತ್ತು ದಾಲ್ ಮಾಡಿದ್ದೆ ಮಧ್ಯಾಹ್ನಕ್ಕೆ.
ಅಂದ್ಕೊಂಡು
ಸೊ ನಾನು ಆಲೂಗೆಡ್ಡೆ ಪಲ್ಯ ತಿಂತಾಯಿಲ್ಲ, ದಾಲು ಮತ್ತು ದೋಸೆ ತಿಂತಾಯಿದ್ದೀನಿ.
ಇಲ್ಲ ಐತೆ.
ಆ್ಯಂಡ್ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ ನೋಡಿ. ಆ್ಯಂಡ್ ಸಾಕು ಎರಡು ದೋಸೆ ಮತ್ತು ಸಾಂಬಾರು ದಾಲ್ ಥರ ತುಂಬ ಚೆನ್ನಾಗಿರುತ್ತೆ. ನಾನು ರೈಸ್ಗೆ ಎಲ್ಲ ಈ ಥರ ದಾಲ್ ಮಾಡಿಬಿಡ್ತೀನಿ, ಅಂದರೆ ಬೇಳೆ ಸಾರು ಥರನೇ.
ಚಮಚ ಇಡ್ಲಿ ಸಾಂಬಾರ್ ತಿಂತೀವಿ ಪುಡಿ ಬಳಿಕ
ನನಗೆ ಏನೇ ನಾನ್ ವೆಜ್ ತಿಂದರೂ, ಏನೇ ಹೊರಗಡೆ ಏನಾದರೂ ಬೈ ಚಾನ್ಸ್ ಹೊರಗಡೆ ಏನಾದರೂ ತಿಂದ್ರೂ ಮನೆಗೆ ಬಂದು ಬೇಳೆ ಸಾರು ಅನ್ನ ತಿನ್ನೋದ್ರಲ್ಲಿರೋ ಮಜಾ ಬೇರೆ ಎಲ್ಲೂ ಇಲ್ಲ. ನನಗೆ ಬೇಳೆ ಸಾರು, ರೈಸು, ಹಪ್ಳ, ಸಂಡಿಗೆ, ಮಜ್ಜಿಗೆ ಮೆಣಸಿನ್ಕಾಯಿ ಈ ಥರ ಸಿಕ್ಕಾಪಟ್ಟೆ ಇಷ್ಟ. ಸೊ ಊಟ ಎಲ್ಲ ಸಾರಿ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಅಷ್ಟರಲ್ಲಿ ಅನಿಮಾ ಮತ್ತು ನಮ್ಮ ಅಣ್ಣನ ಮಕ್ಕಳೆಲ್ಲ ಬಂದರು. ಸೊ ಹಾಗೆ ಪಾಪುನವರು ಆಟ ಆಡ್ಕೊಂಡು ಕೂತ್ಕೊಂಡಿದ್ರು ಹೊರಗಡೆ. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಓಕೆ ಗೈಸ್, ಅಷ್ಟರಲ್ಲಿ ನಮ್ಮ ಅನಿಮಾ ಮತ್ತು ನಮ್ಮ ಅಣ್ಣನ ಮಕ್ಕಳೆಲ್ಲರೂ ಬಂದರು.
ಕೋರು.
ಸೊ ಅವರು ಕೂಡ ಹಾಗೆ ಹೊರಗಡೆ ಆಟ ಆಡ್ತಾಯಿದ್ರು ಪಾಪು ಜೊತೆ. ಆ್ಯಂಡ್ ನಾನು ಬೆಳಗ್ಗೆನೇ ದೋಸೆ ಮಾಡಿದ್ದೆ, ನಮ್ಮ ಅತ್ತಿಗೆ ಗೊತ್ತಿಲ್ಲ ಪಾಪ ದೋಸೆ ಮಾಡಿದಾರಂತ. ಅವರು ಕೂಡ ಮಸಾಲೆ ದೋಸೆ ತೊಗೊಂಬಂದರು. ಯಾವಾಗಲೂ ಮನೆಗೆ ಬರಬೇಕಾದ್ರೆ ಏನಾದರೂ ತಿನ್ನೋದಕ್ಕೆ ತೊಗೊಂಬರ್ತಾ ಇರ್ತಾರೆ. ಸೊ ಗೊತ್ತಿಲ್ಲ ಅವರಿಗೆ ದೋಸೆ ಮಾಡಿದ್ದೀವಿ ಅಂತ. ಅವರು ಕೂಡ ಹೋಟೆಲಲ್ಲಿ ದೋಸೆ ತೊಗೊಂಡು ಬಂದರು. ಆ್ಯಂಡ್ ಮಧ್ಯಾಹ್ನ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಮಳೆ, ಗಾಳಿ, ಚಳಿ, ತುಂಬ ವೆದರು ಒಂಥರ ಕೂಲಾಗಿತ್ತು. ಒಳ್ಳೆ ಮಂಗಳೂರು ಮಡಿಕೇರಿ ಸೈಡೆಲ್ಲ ಈ ಥರನೇ ಜಿನಿ ಜಿನಿ ಅಂತಿರುತ್ತಲ್ಲ, ಅದೇ ಥರ ವೆದರ್ ಇತ್ತು. ಸೊ ಈ ಟೈಮಲ್ಲಿ ಹೊರಗಡೆ ಹೋಗೋದಕ್ಕಾಗೋದಿಲ್ಲ. ಆ್ಯಂಡ್ ಚೆನ್ನಾಗಿತ್ತು ಒಂಥರ ವೆದರು. ಸೊ ಹಾಗೆ ನಾನು ಮತ್ತೆ ಎರಡು ದೋಸೆ ಮಾಡಿಕೊಂಡು ಮತ್ತು ಹಬ್ಬದಲ್ಲಿ ಮಾಡಿದ್ದು ವಡೆ ಇತ್ತಲ್ಲ ಅದನ್ನು ತಿನ್ಕೊಂಡೆ, ಚಳಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿಮ್ಮೂರಲ್ಲೇ ಎಲ್ಲ ಕಡೆ ಮಳೆ ಆಗಿದೆಯಾ ಏನೋ ಎತ್ತ ಅಂತ ಕಮೆಂಟ್ ಮಾಡಿ. ಸೊ ನಮ್ಮೂರಲ್ಲಿ, ನಮ್ಮೂರು ಅನ್ನೋದಕ್ಕಿಂತ ನಾವಿರೋ ಊರಲ್ಲಿ ಮಳೆ, ಜೋರು ಮಳೆ. ಆ್ಯಂಡ್ ಇಲ್ಲಿ ಪಾಪುಗೆ ಪುಟ್ಟ ಪುಟ್ಟ ದೋಸೆ ಹಾಕ್ಕೊಟ್ಟೆ. ಅವಳು ಮಲ್ಕೊಂಡಿದ್ಲು, ಆಮೇಲೆ ಎದ್ಬಿಟ್ಟು ಕೂತಿದ್ಲು. ಅವಳಿಗೆ ಎದ್ದಿದ ತಕ್ಷಣವೇ ಏನಾದರೂ ತಿನ್ನೋಕೆ ಕೊಟ್ಟರೆ ಅವಳು ಆರಾಮಾಗಿ ತಿನ್ಕೊತಾಳೆ, ಇಲ್ಲಾಂದರೆ ಹಠ ಮಾಡ್ತಾ ಇರ್ತಾಳೆ. ಸೊ ಹಾಗಾಗಿ ಅವಳಿಗೆ ಪುಟ್ಟ ಪುಟ್ಟ ದೋಸೆ ಹಾಕ್ಕೊಟ್ಟೆ, ತುಪ್ಪ ಹಾಕ್ಬಿಟ್ಟು. ಅವಳಿಗೂ ಸ್ವಲ್ಪ ದಾಲ್ ಹಾಕಿದೆ. ಅವಳು ಜಾಸ್ತಿ ಖಾರ ತಿನ್ನಲ್ಲ ಅವ್ರ ಅಪ್ಪಾಜಿ ಥರ. ನಮಗೆ ಖಾರ ಹೆವಿ ಖಾರ ಇರಬೇಕು. ಆ್ಯಂಡ್ ಇಲ್ಲಿ ಅನಿಮಾ ಮತ್ತು ನಮ್ಮ ಅಣ್ಣನ ಮಕ್ಕಳು ಎಲ್ಲರೂ ಆಟ ಆಡ್ತಾಯಿದ್ರು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿ ಮಳೆ ಬಂದು ನಿಂತು ಈಗ ಬಿಸಿಲು ಬಂದಿತ್ತು. ಆ್ಯಂಡ್ ಇದು ಸಂಜೆ ಆರೂವರೆ ಏಳು ಗಂಟೆ ಆಗಿತ್ತು. ಸಂಜೆ ಪೂಜೆ ಮಾಡಿದೆ, ದೀಪ ಹಚ್ಚಿದೆ.
ಸೊ ಏನೋ ಒಂಥರ ಗುರುವಾರ ಅಂತಂದರೆ ಒಂಥರ ಸ್ಪೆಷಲ್ ಡೇ ಇದ್ದಂಗೆ. ಹಾಗೆ ರಾಯರಿಗೂ ಪೂಜೆ ಮಾಡೋದೇ ಒಂಥರ ಖುಷಿ ನನಗೆ. ಆ್ಯಂಡ್ ನೈಟ್ಗೆ ಮೊಳಕೆ ಹುಳ್ಳಿಕಾಳು ಹೆಸ್ರು ಮುದ್ದೆ ಮಾಡಿತ್ತು ನಮ್ಮಮ್ಮ. ಸೊ ಊಟ ಮಾಡಿದ್ವಿ, ಊಟ ಮಾಡಿ ಮಲ್ಕೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ನಿಮಗೆಲ್ಲ ಉಪ್ ಬಸ್ಸಾರು ಈ ಥರ ಹೆಸ್ರು ಇಷ್ಟನಾ ಕಮೆಂಟ್ ಮಾಡಿ. ಆ್ಯಂಡ್ ಊಟ ಮಾಡಿ ಮಲ್ಕೊಂಡಿದ್ವಿ. ಪಾಪು ಅನಿಮ ಫುಲ್ಲು ಹೆವಿ ಕ್ವಾಟ್ಲೆ ತೀಟ್ಗೆ. ಅವರಪ್ಪಾಜಿ ಮಲಗಿದ್ರೂ ಮಲಗಕ್ಕೆ ಬಿಡ್ತಾಯಿಲ್ಲ, ಹಂಗೆ ತೀಟ್ಗೆ ಮಾಡ್ತಾಯಿದ್ರು. ಸೊ ಯಾ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಸೊ that ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೂ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಆಗ ಈಸಿಯಾಗಿ ನನ್ನ ವೀಡಿಯೋನ ವಾಚ್ ಮಾಡ್ಬೋದು, ಓಕೆನಾ? ಖಂಡಿತ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಆ್ಯಂಡ್ ಬರಲಾ, bye, take care, lots of love, thanks for watching.
ಹಿಂಗೆ. ಹಿಂಗೆ ಹಿಂಗೆ.
ಸಾಕು, bye, good night.
ಕಣ್ಮುಚ್ಚ್ರಿ.
Thanks for watching. ಇವತ್ತು ನಮ್ಮಮ್ಮಂಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye, take care, my vlog.
ಅಮ್ಮ ಲಾಗ್.
ಮಲಗ್ ಬಾಯ್ ಹೇಳು.
Bye, good night, bye, good night.
Good night ಪಾಪು, ಗುಡ್ ನೈಟು ಪಾಪು.
ಹಿಂಗೆ.